ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಫೇಮಸ್ ಆಗಿರುವ ರೆಸಿಪಿನ ನಾನು ಕೇವಲ ನೀರು ಅಕ್ಕಿ ಹಿಟ್ಟು ಉಪಯೋಗಿಸ್ಕೊಂಡು ಮಾಡಿ ತೋರಿಸ್ತಾ ಇದ್ದೀನಿ. ಸಖತ್ತಾಗಿ ಬರುತ್ತೆ, ಖಂಡಿತ ನಿಮಗಿದು ಇಷ್ಟ ಆಗ್ಬೋದು. ನೀವು ಕೂಡ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ. ಬನ್ನಿ, ಇದು ಏನು ಹೇಗೆ ಮಾಡೋದಂತೆಲ್ಲ ನೋಡೋಣ. ಅದಕ್ಕೋಸ್ಕರ ನಾನಿಲ್ಲಿ ಅರ್ಧ ಕಪ್ಪು ದೋಸೆ ಅಕ್ಕಿ ತಗೊಂಡಿರೋದು. ಅದನ್ನು ಚೆನ್ನಾಗಿ ತೊಳೆದು ಕೇವಲ 2 ಗಂಟೆ ಹೊತ್ತು ನೆನೆಸಿಟ್ರೆ ಸಾಕು. ನಾನು ಇದರ ನೆನೆಸಿಟ್ಬಿಟ್ಟು ಇದರ ಎಕ್ಸ್ಟ್ರಾ ನೀರೆಲ್ಲ ಇವಾಗ ತೆಗೆದಿದ್ದೀನಿ. ನೋಡಿ, ಈ ರೀತಿ ಇದೆ. 2 ಗಂಟೆ ಹೊತ್ತು ನೆನೆಸಿಟ್ರೆ ಸಾಕು. ಇನ್ನು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳಿ. ಅಂದರೆ ರುಬ್ಬಬೇಕು, ಇದನ್ನು ನುಣ್ಣಗೆ ರುಬ್ಬಬೇಕು. ಎಲ್ಲ ಕೂಡ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ನೀರೇನು ಬೇಡ, ನೀರೆಲ್ಲ ತೆಗೆದು ಸೇರಿಸಬೇಕು. ಆಮೇಲೆ ಇದಕ್ಕೆ 1/4 ಕಪ್ಪು ಮೊಸರು, ಜಾಸ್ತಿ ಹುಳಿ ಇರೋದು ಬೇಡ. 1/4 ಕಪ್ಪು ಹಾಲು, 1/4 ಕಪ್ ಮೊಸರಿಗೆ 1/4 ಕಪ್ ಹಾಲು, 1/4 ಕಪ್ಪು ತೆಂಗಿನ ತುರಿ ಹಾಕಬೇಕು. ನೆಕ್ಸ್ಟ್ ಒಂದು 2 ಟೇಬಲ್ ಸ್ಪೂನ್ನಷ್ಟು ಸಕ್ಕರೆ ಕೂಡ ಸೇರಿಸ್ತಾ ಇದ್ದೀನಿ. ಅದರ ಜೊತೆ ನಾನಿಲ್ಲಿ ಒಂದು ಏಲಕ್ಕಿ ಸಿಪ್ಪೆ ಎಲ್ಲ ತೆಗೆದು ಹಾಕ್ತೀನಿ. ಸ್ವಲ್ಪ ಉಪ್ಪು, ಒಂದು ಟೇಸ್ಟ್ ಬ್ಯಾಲೆನ್ಸ್ ಆಗೋದಿಕ್ಕೆ. ಇನ್ನು ಇದನ್ನು ರುಬ್ಬಿ ತರಬೇಕು. ನೀರು ಆ ಥರ ಏನು ಸೇರಿಸೋದು ಬೇಡ. ನೋಡಿ, ಕರೆಕ್ಟ್ ಹಿಟ್ಟು ಈ ರೀತಿ ಇರಬೇಕು. ಇನ್ನು ಇದಕ್ಕೆ ಎಕ್ಸ್ಟ್ರಾ ನೀರು ಆ ರೀತಿ ಏನು ಸೇರಿಸೋದು ಬೇಡ. ನೋಡಿ, ಹಿಟ್ಟಿನ ಕನ್ಸಿಸ್ಟೆನ್ಸಿ ನೋಡಿ ಈ ರೀತಿ ಇರಬೇಕು. ಕರೆಕ್ಟಾಗಿದೆ ಇದು ಇವಾಗ. ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ಒಂದು 1/4 ಟೀ ಸ್ಪೂನಿಗಿಂತಲೂ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ ಬೇಕಿಂಗ್ ಸೋಡಾ. ಹಾಕ್ಕೊಂಡ್ಬಿಟ್ಟು ಲಾಸ್ಟಿಗೆ ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಫುಲ್ಲಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಹಿಟ್ಟು ಇಲ್ಲಿ ರೆಡಿಯಾಗಿದೆ. ನೋಡಿ, ಕರೆಕ್ಟ್ ಅದರ ಕನ್ಸಿಸ್ಟೆನ್ಸಿ ನೋಡಿ. ಇದಕ್ಕಿಲ್ಲ ನೀರು ಆಗಬಾರ್ದು, ಗಟ್ಟಿನೂ ಆಗಬಾರ್ದು. ಅಂದರೆ ನಾನು ಹೇಳಿದ ಅದೇ ಮೆಥಡಲ್ಲಿ ಅದೇ ಅಳತೆಯಲ್ಲಿ ಎಲ್ಲ ಸೇರಿಸ್ಕೊಂಡ್ರೆ ಸಾಕು. ಇನ್ನು ಇದನ್ನು ಆವಿಯಲ್ಲಿ ಬೇಯಿಸಬೇಕು. ನಾನಿಲ್ಲಿ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ನಾನಿಲ್ಲಿ ಕ್ಲೀನ್ ಆಗಿರುವಂತಹ 4 ಗೆರಟೆ ತಗೊಂಡಿದ್ದೀನಿ. ಇದು ನಿಮಗೆ ಯಾವ ಮೆಥಡಲ್ಲಿ ಬೇಕಿದ್ರೂ ಬೇಯಿಸ್ಬೋದು. ಒಂದ ಇಡ್ಲಿ ತಟ್ಟೆಯಲ್ಲಿ ಹಾಕ್ಕೊಂಡು ಬೇಯಿಸ್ಬೋದು. ಅದು ಅಲ್ಲದೆ ಇಡ್ಲಿ ತಟ್ಟೆಯಲ್ಲಿ ಸಣ್ಣ ಇಡ್ಲಿ ಮಾಡುವಂಥ ತಟ್ಟೆ ಬರುತ್ತಲ್ವ, ಅದಿದ್ರೆ ಬೆಸ್ಟ್. ಆ ರೀತಿನೂ ಮಾಡ್ಬೋದು. ಅಥವಾ ಸಣ್ಣ ಸಣ್ಣ ಬೌಲಲ್ಲಿ ಹಾಕ್ಬಿಟ್ಟು ಮಾಡ್ಬೋದು. ಇದು ಆದಷ್ಟು ಸಣ್ಣ ಸಣ್ಣಕ್ಕಿದ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಗೆರಟೆಯಲ್ಲಿ ಅಂದರೆ ಸರ್ವ್ ಮಾಡೋದು ಇದರಲ್ಲಿ, ಆದ ಕಾರಣ ಈ ರೀತಿ ನಾನಿಲ್ಲಿ ಮಾಡ್ತಾ ಇರೋದು. ಎಲ್ಲ ಕೂಡ ಒಂದೊಂದು ಸೌಟು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಹಾಕೋದು ಬೇಡ. ನೋಡಿ, ಈ ರೀತಿ ನಾನು ಮಾಡ್ತಾ ಇದ್ದೀನಿ. ಎಲ್ಲ ಕೂಡ ಹಿಟ್ಟು ಇದಕ್ಕೆ ಹಾಕ್ಕೊಳ್ಳಿ. ಕರೆಕ್ಟ್ ಹಿಟ್ಟು ನೋಡಿ ಯಾವ ರೀತಿ ನೀರಾಗಿದೆ. ಎಲ್ಲ ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ. ಇನ್ನು ಇದು ಹೈ ಫ್ಲೇಮಲ್ಲಿ ಒಂದು 20 ನಿಮಿಷ ಇದನ್ನು ಬೇಯಿಸಬೇಕು. ನೋಡಿ, ಹೈ ಫ್ಲೇಮಲ್ಲಿ 20 ನಿಮಿಷ ಬೇಯಿಸ್ತೀನಿ ನಾನು. 20 ನಿಮಿಷ ಆಗಿದೆ. ನಾನಿಲ್ಲಿ ಎಕ್ಸ್ಟ್ರಾ ಇರುವ ಒಂದು ಸ್ವಲ್ಪ ಹಿಟ್ಟನ್ನು ನೋಡಿ ಈ ರೀತಿ ಬೌಲಲ್ಲಿ ಹಾಕಿಟ್ಕೊಂಡಿದ್ದೆ. ಎಲ್ಲ ಕೂಡ ಇವಾಗ ಬೆಂದು ರೆಡಿ ಆಗಿದೆ. ಒಳ್ಳೆ ಸಾಫ್ಟ್ ಆಗಿರುತ್ತೆ ಇದು. ಇನ್ನು ಸೈಡಲ್ಲಿ ಇಟ್ಕೊಳ್ಳಿ. ಇನ್ನು ಇನ್ನೊಂದು ಬೌಲಿಗೆ ಒಂದು ಕಪ್ಪು ಹಾಲು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಶಿನ ಹುಡಿ ಹಾಕ್ತೀನಿ ಕಲರಿಗೋಸ್ಕರ. ಕೇಸರಿ ಇದ್ದರೆ ಕೇಸರಿ ಹಾಕ್ಕೊಳ್ಬೋದು, ಚೆನ್ನಾಗಿ ಫ್ಲೇವರು ಸಿಗುತ್ತೆ. ಇನ್ನು ಇದನ್ನು ಚೆನ್ನಾಗಿ ಕುದಿಸಬೇಕು, ಒಳ್ಳೆ ದಪ್ಪಕ್ಕೆ ಬರಬೇಕಿದು. ನಾನಿಲ್ಲಿ ಸ್ವೀಟಿಗೆ ಸ್ವಲ್ಪ 2 ಟೀ ಸ್ಪೂನ್ನಷ್ಟು ಮಿಲ್ಕ್ ಮೇಡ್ ಹಾಕ್ತಾ ಇದ್ದೀನಿ. ನಿಮಗೆ ಇದು ಇಲ್ಲ ಅಂದರೆ ಸಕ್ಕರೆನೂ ಹಾಕ್ಬೋದು, ನಿಮ್ಮ ಸ್ವೀಟ್ ನೋಡಿಕೊಂಡು ಸೇರಿಸಿದರೆ ಸಾಕು. ನಿಮ್ಗೆ ಎಷ್ಟು ಸ್ವೀಟಾಗಿ ಬೇಕೋ ಆ ರೀತಿ ನೋಡಿಕೊಂಡು ಸೇರಿಸ್ಕೊಳ್ಳಿ. ನಾನಿಲ್ಲಿ ಮಿಲ್ಕ್ ಮೇಡ್ ಹಾಕ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ನಟ್ಸ್ ಎಲ್ಲ ಇದ್ದರೆ ಅದನ್ನು ಸಣ್ಣಕ್ಕೆ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಹಾಕ್ಕೊಳ್ಳಿ, ಆಯಿತಾ? ಆವಾಗ ಒಳ್ಳೆ ಫ್ಲೇವರ್ ಸಿಗುತ್ತೆ. ಇದು ಚೆನ್ನಾಗಿ ಕುದಿ ಬಂದು ಒಳ್ಳೆ ದಪ್ಪ ಬರಬೇಕು. ನೋಡಿ, ಇವಾಗ ಚೆನ್ನಾಗಿ ಕುದಿ ಬಂದಿದೆ ನೋಡಿ, ಈ ರೀತಿ ಇದೆ. ಅಂದರೆ ಒಂದು ಸ್ವೀಟ್ ಮಿಲ್ಕ್ ಇಲ್ಲಿ ರೆಡಿ ಆಗಿದೆ. ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ನೋಡಿ, ನಾವು ರೆಡಿ ಮಾಡಿಟ್ಕೊಂಡಿರುವಂತಹ ನೋಡಿ ಅಕ್ಕಿ ಹಿಟ್ಟು ಯಾವ ರೀತಿ ಬಂದಿದೆ ಅಂತ. ಅಂದರೆ ನಾವಿಲ್ಲಿ ಮಾಡ್ತಾ ಇರೋದು ಒಂದು ಸ್ವೀಟ್ ಆಗಿರುವಂತಹ ಅಕ್ಕಿ ಹಿಟ್ಟು, ಅಕ್ಕಿಯಲ್ಲಿ ಮಾಡಿರುವಂತಹ Rasmalai ಮಾಡ್ತಾ ಇರೋದು ನೋಡಿ. ಇನ್ನು ಇದರ ಮೇಲ್ಗಡೆ ನಾವು ರೆಡಿ ಮಾಡಿಟ್ಟಿರುವಂತಹ ಹಾಲನ್ನು ಇದಕ್ಕೆ ಹಾಕಬೇಕು. ಎಲ್ಲದಕ್ಕೂ ಹಾಕ್ಕೊಳ್ಳಿ. ಇದು ಹಾಕ್ಬಿಟ್ಟು ಫ್ರಿಜ್ಜಲ್ಲಿಟ್ಟು ಸರ್ವ್ ಮಾಡಿದ್ರಂತೂ ಸಖತ್ತಾಗಿರುತ್ತೆ, ಅಥವಾ ಹಾಗೇನು ಮಾಡ್ಬೋದು. ನಿಮ್ಗೆ ಯಾವ ರೀತಿ ಇಷ್ಟನೋ ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಸೂಪರ್ ಆಗಿರುವಂತಹ ಅಕ್ಕಿಯಲ್ಲಿ ಮಾಡಿರುವಂತಹ Rasmalai ಇಲ್ಲಿ ರೆಡಿಯಾಗಿದೆ. ನೋಡಿ ಯಾವ ರೀತಿ ಒಳ್ಳೆ ಸಾಫ್ಟ್ ಆಗಿರುತ್ತೆ ಅದು, ತಿನ್ನೋದಿಕ್ಕಂತೂ ಸಖತ್ತಾಗಿರುತ್ತೆ. ಅಂದರೆ ಒರಿಜಿನಲ್ Rasmalai ಅಂದರೆ ನಾವು ಹಾಲಿಗೆ ಪನ್ನೀರ್ ರೀತಿ ಮಾಡಿಬಿಟ್ಟು ಅದರಿಂದ ಮಾಡುವಂಥದ್ದು. ಇಲ್ಲಿ ನಾನು ಸಿಂಪಲ್ ಆಗಿ ಅಕ್ಕಿಯಲ್ಲಿ ನಾನಿಲ್ಲಿ Rasmalai ಮಾಡಿ ತೋರಿಸಿರೋದು. ಸೂಪರ್ ಟೇಸ್ಟ್ ಕೊಡುತ್ತೆ, ಮಿಸ್ ಮಾಡಬೇಡಿ. ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ ಯಾವ ರೀತಿ ಇದೆ ಅಂತ. ಆಮೇಲೆ ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ SUBSCRIBE ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ Video ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಇನ್ನೊಂದು ವೆರೈಟಿ ಟೇಸ್ಟಿ ರೆಸಿಪಿ ಜೊತೆನೇ ಬರ್ತೀನಿ. Thank you.